ಇಂದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಕಲೋತ್ಸವ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹಾನಗಲ್ ಪಂಚಾಯಿತಿಯ ಅಧ್ಯಕ್ಷರಾದ ಸೂರಯ್ಯ ಅವರು ವಹಿಸಿದರು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಬಿಇಒರವರಾದ ಶ್ರೀಮತಿ ನಿರ್ಮಲಾ ದೇವಿ ಮೇಡಮ್ ರವರು ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದ ನೋಡಲ್ ಅಧಿಕಾರಿ ಇ ಸಿಇಒ ಲೋಹಿತ್ ಕುಮಾರ್ ಇದ್ರು. ಶಿಕ್ಷಕ ಸಂಘದ ಎಲ್ಲ ಸಂಘಟ ಸಂಘಗಳ ನಿರ್ದೇಶಕರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಭಾಗವಹಿಸಿದರು. ಮೊಳಕಾಲ್ಮೂರು ಶಾಲೆಯ ಪ್ರಾಂಶುಪಾಲರು ರಮೇಶ್ ಅವರು ಕೂಡ ಉಪಸ್ಥಿತರಿದ್ದರು. ತಾಲೂಕಿನ ವಿವಿಧ ಶಾಲೆಗಳಿಂದ ಎಂಟುನೂರು ವಿದ್ಯಾರ್ಥಿಗಳು, ಇನ್ನೂರು ಶಿಕ್ಷಕರು ಹಾಗೂ ಅರವತ್ತು ತೀರ್ಪುಗಾರರು ಮತ್ತು ಎಲ್ಲ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ಮಕ್ಕಳು ಭಾಗವಹಿಸಿದರು.
ಸಾಕಷ್ಟು ಕಾಳಜಿಯನ್ನು ವಹಿಸಿಕೊಂಡು ನಮ್ಮ ಶಿಕ್ಷಣಕ್ಕೆ, ಶಾಲೆಗಳಿಗೆ ಸಾಕಷ್ಟು ನೆರವನ್ನು ನೀಡ್ತಿರುವಂತಹ ಆಂಗ್ಲ ಪಂಚಾಯತಿಯ ಅಧ್ಯಕ್ಷರು ಮತ್ತು ಈ ಕಾರ್ಯಕ್ರಮದ ಅಧ್ಯಕ್ಷ, ಯಾವುದೇ ಮಗುವಿನ ಪ್ರತಿಭೆ ಹೊರಹೊಮ್ಮಬೇಕಂದ್ರೆ ನಮಗೆ ಇದು ಒಂದು ಒಂದೊಳ್ಳೆ ವೇದಿಕೆ, ಅವಕಾಶ. ಯಾಕಂದ್ರೆ ಈ ಹಿಂದೆ ಈ ವೇದಿಕೆ ಮೇಲೆ ಇರುವಂತವ್ರು ನಿಮ್ಮ ಹಾಗೆ ಹೋಗ್ಬೇಕಾದ್ರೆ ಇಂಥ ಅವಕಾಶ ಸಿಕ್ಕಿರಲಿಲ್ಲ, ಇಂಥ ಕಾರ್ಯಕ್ರಮಗಳು ಇರಲಿಲ್ಲ. ಬಟ್ ನಿಮಗೆ ಎರಡ್ ಸಾವಿರದ ಒಂದರಿಂದ ವಿಜೇತರಾಗಿ ಬಂದಿದ್ದೀರಾ. ಹಾಗಂತಂದು ತಾವುಗಳು ಇಲ್ಲಿ ಹೆಮ್ಮೆ ಪಡೋಂಗಿಲ್ಲ. ನೀವೇ ಇರ್ಬೋದು ಅಥವಾ ನಿಮ್ಗಿಂತ ನಿಮ್ಮ ಸ್ನೇಹಿತರು ಇನ್ನು ಚೆನ್ನಾಗಿ ಪ್ರತಿಭೆ ಇರುವಂತವ್ರು ಇರ್ಬೋದು. ಅಂತ ಪ್ರತಿಭೆಯನ್ನ ಹೊರಹೊಮ್ಸಕ್ಕೆ ಈ ಒಂದು ಅವಕಾಶ ಆಗಿದೆ. ಈ ಅವಕಾಶವನ್ನ ಬಳಸಿಕೊಂಡು ತಾವು ನಮ್ಮ ತಾಲೂಕಿನಿಂದ ಪ್ರತಿನಿಧಿಸಿಕೊಂಡು ಜಿಲ್ಲಾ ಮತ್ತು ರಾಜ್ಯ ಮಟ್ಟಕ್ಕೆ ಹೋದ್ರೆ ಬಹಳ ಖುಷಿ. ನಮ್ಮ ಇಲಾಖೆಗೆ ಯಾವುದೂ ಇಲ್ಲ. ಈ ಆ ವೇಳೆಯಲ್ಲಿ ರಾಜ್ಯ ಮಟ್ಟದಲ್ಲಿ ವಿಜೇತರಾದರು. ಬರೀ ವಿದ್ಯಾರ್ಥಿಗಳಲ್ಲ, ಈಗ ಶಿಕ್ಷಕರು ಸಮೇತ ಇಂಥ ಅವಕಾಶವನ್ನು ಕಲ್ಪಿಸಿಕೊಂಡಿದ್ದಾರೆ. ಈ ಸಹಪಾಠಿ ಚಟುವಟಿಕೆಯಲ್ಲಿ ನಮ್ಮ ಶಿಕ್ಷಕರು ಸಮೇತ ಒಳ್ಳೆ ಪ್ರತಿಭೆಗಳಿದೆ. ಏ, ಉದಾಹರಣೆಗೆ ಎರಡು ವರ್ಷ ಹಿಂದೆ ಆ ಸಿದ್ದನಗೂಡಲ್ಲಿ ಮಾಸ್ಟರ್ ನಾಗರಾಜ್ ಅಂತವರು ಆ ಸಹಪಾಠಿ ಚಟುವಟಿಕೆಯಲ್ಲಿ ರಾಜ್ಯ ಮಟ್ಟದಲ್ಲಿ ಅಲ್ಲಿ ವಿಜೇತರಾದರು. ನೋಡಿ, ಇಂತೆಲ್ಲ ಪ್ರತಿಭೆಗಳು.